ಮೊದ್ಲಾದ್ರೆ ಈಗ ಬಟ್ಟೆ ಅಂಗಡಿಗೆ ಹೋಗಿ ಯಾವ ಬಟ್ಟೆ ತಗೋಬೇಕು ಅಂತ ಸೆಲೆಕ್ಷನ್ ಮಾಡ್ತಾರೆ, ಈಗ ಬಸ್ಗಳು ಹಂಗೆ ಸೆಲೆಕ್ಷನ್ ಮಾಡ್ತಿದ್ದಾರೆ.
Depend upon customer, depend upon ಬಾಡಿಗೆ.
ಎಲ್ಲಿ ಮಠ ಹೋಗ್ತೀರಾ?
ಎಲ್ಲಾದರೂ ಸರಿ ಸರ್.
ಅವ್ರು ಎಲ್ಲಿ ಗಂಟು ಆ ಇಂಡಿಯಾದಲ್ಲಿ ಎಲ್ಲಿಗೆ ಹೇಳಿದ್ರು ಮಾಡ್ತೀವಿ. ಆರಾಮ್ ಡ್ಯೂಟಿ ಮಾಡ್ಬೋದು, ಡ್ರೈವರ್ಗಳಿಗೆ ರಿಸ್ಕ್ ಇಲ್ಲ.
ಓಕೆ,
ತುಂಬಾ ತುಂಬಾ ಚೆನ್ನಾಗಿದೆ ಗಾಡಿ ಓಡ್ಸಕ್ಕಂತ.
ಲೈಟಿಂಗ್ಸ್ ನೋಡಿ ಯಾವ ತರ ಇದೆ ಗೈಸ್. ಬಿ ಎಸ್ ಸಿಕ್ಸ್ ಪರವಾಗಿಲ್ಲ ಪರವಾಗಿಲ್ಲ ಅಂತಿದ್ದಾರೆ. ಬಿ ಎಸ್ ಸಿಕ್ಸ್ ಅಲ್ಲಿ ಅಂತದ್ ಏನ್ ಮಾಡಿದಾರೆ ಅಂತ ಗೊತ್ತಾಗ್ತಿಲ್ಲ.
ಸರ್ ಬಸ್ ಬಂದು ನೋಡ್ತಾರೆ ಈಗ ಎಲ್ಲ ಕೇಳೋದು ಎಲ್ಲ ಲೈಟಿಂಗ್ಸು ಮತ್ತೆ ಬಸ್ಸು ಪೈಂಟು ಪ್ರತಿಯೊಂದು ಕೇಳ್ತಾರೆ ಸರ್ ಇವಾಗ.
ಬ ಓಕೆ, ಬಸ್ ಬಂದು ನೋಡಿನೇ ಬುಕ್ ಮಾಡ್ತಾರಾ? ಯಾವ ಚೆನ್ನಾಗ್ ಅನ್ಸ್ತು, ಸ್ಕ್ಯಾನಿಯನ ಲೈಲ್ಯಾಂಡಾ?
ಡ್ರೈವರ್ ಬಾಟ ಇನ್ಕ್ಲೂಡ್ ಆಗುತ್ತೆ, ಮತ್ತು ಟೋಲ್ ಟೋಲು ಮತ್ತು ಪಾರ್ಕಿಂಗ್ ಎಕ್ಸ್ಟ್ರಾ ಆಗುತ್ತೆ.
ಓಕೆ
ಎಲ್ಲ
ಓಕೆ
ಇಂಟರ್ ಸ್ಟೇಟ್ ಆಯಿತು ಅಂತ ಅಂತಂದರೆ ಟಿ ಪಿ ಎಕ್ಸ್ಟ್ರಾ ಆಗುತ್ತೆ.
ಪಾರ್ಟಿಗಳಿಗೆ
ಓಕೆ
ಕರ್ನಾಟಕದ ಜನತೆಗೆ ಕೇಳ್ಕೊಳ್ಳೋದು ಒಂದೇ, ಇನ್ನು ಮುಂದೆ ಯಾವ್ದಾದ್ರು ಬಾಡಿಗೆ ಇತ್ತು ಅಂತಂದರೆ ಅಲ್ಲಿ ನಾವು ಹೇಳೋದು ಬರೋ ವೆಬ್ಸೈಟ್ ಓಪನ್ ಮಾಡಿ.
ಫ್ರೆಂಡ್ಸ್, ಇವಾಗ ನಮ್ ಜೊತೆ ಇದ್ದಾರೆ ಪಿಂಕು ಬಾಯ್ ಇದ್ದಾರೆ. Welcome bye.
Sir
By, ಇದು ಮಾಡಿಫಿಕೇಶನ್ ಅಲ್ಲಿ ಎಲ್ಲಿ ಮಾಡ್ಸಿರೋದು ಇದು ಬಸ್ ಅಲ್ಲಿ?
ಸರ್ ಪ್ರಕಾಶ್ ಬಗ್ಗೆ
ಪ್ರಕಾಶ್ ಬಾಡಿ ಎಲ್ಲಿ ಬಿಲ್ಡ್ ಮಾಡ್ತಾರೆ?
ಸರ್ ಮಂಡ್ಯ.
ಪ್ರಕಾಶ್ ಮಂಡ್ಯ. ಮಂಡ್ಯ.
ಮತ್ ಬೇರೆ ಕಡೆ ಎಲ್ಲ ಬಿಲ್ಡ್ ಮಾಡಲ್ವಾ?
ಇಲ್ಲ ಸರ್.
ಇದು ಬಿ ಎಸ್ ಸಿಕ್ಸ್ ಗಾಡಿನಾ?
ಹೌದು ಸರ್, ಬಿ ಎಸ್
ಹೇಗೆ ಓಡಿಸ್ಲಿಕ್ಕೆಲ್ಲ?
ತುಂಬ ಚೆನ್ನಾಗಿದೆ, ಆರಾಮ್ ಡ್ಯೂಟಿ ಮಾಡ್ಬೋದು, ಡ್ರೈವರ್ಗಳಿಗೆ ರಿಸ್ಕ್ ಇಲ್ಲ.
ಓಕೆ ಓಕೆ
ತುಂಬ ತುಂಬ ಚೆನ್ನಾಗಿದೆ ಗಾಡಿ ಓಡ್ಸಕ್ಕಂತ.
ಓಕೆ ಇದಕ್ಕಿಂತ ಮೊದಲು ಯಾವ್ದು ಓಡಿಸ್ತಾ ಇದ್ರಿ?
ಸರ್ ಬಿ ಎಸ್ ತ್ರೀ ಓಡಿಸಿದೀವಿ, ಬಿ ಎಸ್ ಟೂ ಓಡಿಸಿದೀವಿ.
ಓಕೆ ಓಕೆ
ಅವಕ್ಕೆಲ್ಲ ಹೋಲಿಸ್ಕೊಂಡ್ರೆ ಬಿ ಎಸ್ ಸಿಕ್ಸ್ ತುಂಬ ಚೆನ್ನಾಗಿದೆ
ಓಕೆ ಯಾವ್ದ್ರಲ್ಲಿ ಅಂದ್ರೆ ಬೇರೆಲ್ಲ ಹೇಳ್ತಿದಾರಲ್ಲ ಬಿ ಎಸ್ ಸಿಕ್ಸ್ ಪರವಾಗಿಲ್ಲ ಪರವಾಗಿಲ್ಲ ಅಂತಿದ್ದಾರೆ. ಬಿ ಎಸ್ ಸಿಕ್ಸ್ ಅಲ್ಲಿ ಅಂತದ್ ಏನ್ ಮಾಡಿದಾರೆ ಅಂತ ಗೊತ್ತಾಗ್ತಿಲ್ಲ ಅಂತ.
ಸರ್. ಅಂಥದ್ದು ಏನು ಮಾಡಿದ್ದಾರೆ ಅಂದರೆ ಸ್ವಲ್ಪ ಡ್ರೈವರ್ಗೆ B S two B S ತ್ರೀಲಿ ಮೈಕೈ ನೋವು ಬರುತ್ತೆ, ಈ ಥರಲ್ಲಿ ಅಂಥದ್ದೇನು ಇರಲ್ಲ.
ಓಕೆ ಓಕೆ,
ಒಂದು ಕಾರ್ ಡ್ರೈವ್ ಮಾಡ್ದಂಗೆ ಹೋಗುತ್ತೆ ಇದು, ಅಷ್ಟು ಸ್ಮೂತ್.
ಆ ಥರ ಅಷ್ಟು ಸ್ಮೂತು ಸ್ಮೂತು. ಮಾಡಿಫಿಕೇಶನ್ ಅಲ್ಲಿ ಏನೇನ್ ಮಾಡ್ಸಿದಾರೆ ಇದಕ್ಕೆ ಮೇಲ್ಗಡೆ?
ಸರ್ ಲೈಟಿಂಗ್ಸ್ ಮಾಡಿಸಿದೀವಿ,
ಓಕೆ, ಮೇಲ್ಗಡೆ ಎಲ್ಲ ಕೇರಳ ಬಸ್ ತರ.
ಡ್ರೈವರ್ಗೆ ಫ್ಯಾನ್ ಇದೆ, ಮತ್ತೆ ಪ್ಯಾಸೆಂಜರ್ಗೆ ಎ ಸಿ ಇದೆ,
ಓಕೆ ಓಕೆ
ಡ್ರೈವರು ಕೂಡ ಇದೆ,
ಡಿಸ್ಕೋ ಲೈಟ್ ಇದೆ, ಹಾಂ
ಓಕೆ, ಡ್ರೈವರಿಗೆ ಕೂಡ ಎ ಸಿ ಇದೆ.
ಇದೆ ಡ್ರೈವರ್ ಪ್ಲಸ್ ಕ್ಲೀನರ್ ಎರಡು ಪ್ಲಸ್
ಡ್ರೈವರ್ಗೂ ಕೂಡ ಇದೆ
ಎಲ್ಲಿ ಇದೆ ಎ ಸಿ ಹೋಲ್ಡರ್?
ಎಲ್ಲಿ
ಎಲ್ಲಿ ಎಲ್ಲಿ ಇದೆಯಾ?
ಕ್ಲೀನರ್ಗೆ, ಅದು ಡ್ರೈವರ್ಗೆ.
ಅದು ಅಲ್ಲಿ ಆ ಕಡೆ ಇದೆ. ಓಕೆ, ಈ ತರ ಬಸ್ ಕಟ್ಸ್ಲಿಕ್ಕೆ ಎಷ್ಟಾಗತ್ತೆ?
ಸರ್. ಇದು ಈ ಥರ ಕಟ್ಟಿಸ್ಬೇಕು ಅಂದರೆ ಇಲ್ಲ ಅಂದರೆ ಒಂದು ನಲ್ವತ್ತರಿಂದ ಐವತ್ತು ಲಕ್ಷ ಬೇಕಾಗುತ್ತೆ
ನಲ್ವತ್ತು ಲಕ್ಷ ಬೇಕಾಗುತ್ತೆ.
ನಲವತ್ತರಿಂದ ಐವತ್ತು ಲಕ್ಷ. ಅಂದ್ರೆ ಬರೀ ಈ ನಾರ್ಮಲ್ ಮಾಡಿಫಿಕೇಶನ್ಗ,
ಹ್ಞೂ
ಹೌದು ಸರ್.
ಅಂದ್ರೆ
ಚಾರ್ಸಿ ಅಲ್ದೇನೆ.
ಚಾರ್ಜ್
ಚಾರ್ಸಿ ಅಲ್ದೇನೆ
ವಿದೌಟ್ ಚಾಸಿ, ಬರೀ
ಹಾಂ
ಇದು ಬರೋದು ಬರೀ ಚಾರ್ಸಿ, ಪ್ರಕಾಶಲ್ಲಿ ಬಾಡಿ ಕಟ್ಸೋದು ಇದು.
ಬರೀ ಬಾಡಿಗೆ ಐವತ್ತು ಲಕ್ಷ.
ಹೌದು, ಮಾಮೂಲಿ ಬಾಡಿ ಕಟ್ಟೋದ್ರಲ್ಲಿ ನಾವು ಏನು ಕೊಟೇಶನ್ ಕೊಡ್ತೀವಿ
ಹಾಂ
ಓಕೆ ಓಕೆ, ಅವ್ರೇನು ಡೆಮೋ ತೋರಿಸ್ತಾರಾ?
ಆ ಲೆವೆಲ್ಗೆ ಮಾಡ್ಕೊಡ್ತಾರೆ ಗಾಡಿದು. ಹೌದು ಸರ್, ಡೆಮೊಟೊ ಹೋಗ್ತಾರೆ, ಪಾಯಿಂಟ್ ಡೆಮೋ ಮತ್ತು ಗಾಡಿ ಯಾವ ಥರ ಬೇಕು ಏನು ಬೇಕು,
ಜೆಟ್ ಶೇಪ್ ಬೇಕಾ ಎಲ್ಲ, ಏನು ಯಾವ ಶೇಪ್ ಬೇಕು ಎಲ್ಲ ಅಂತ ಕೇಳ್ತಾರೆ.
ಓಕೆ
ಬ್ಯಾಕ್ ಶೇಪು ಫ್ರಂಟ್ ಶೇಪು
ನಾವು ಯಾವ ಸೆಲೆಕ್ಷನ್ ಬೇಕಾದ್ರೆ ಮಾಡ್ಕೋಬೋದು.
ಓಕೆ ಓಕೆ,
ಪ್ರತಿಯೊಂದು ಕೇಳ್ತಾರೆ. ನಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡಿ ಮಾಡ್ಸೋದು.
ಪ್ರತಿಯೊಂದು ಈ ಲುಕ್ಕಿಗೆ ಒಂದೊಂದು ಹೆಸರು ಇರುತ್ತಲ್ಲ.
ಎಲ್ಲ ಸರ್, ಎಲ್ಲ ಪ್ರಕಾಶ್ ಕೋಚಲೆ ಫುಲ್ fit.
ಇದು Z one Z one
ಇದು Z one ಈ ಫ್ರಂಟ್ ಲುಕ್ಕಿಗೆ.
ಫ್ರಂಟ್
ಓಕೆ, ಇದರಲ್ಲಿ ಮತ್ತೆ ಬೇರೆ ಯಾವ್ದು ಓಡಿಸಿದ್ದೀರಾ ನೀವು?
ಅದೇನೆ sir, B S three B S two front ಲುಕ್ಕಲ್ಲಿ ಮಾಮೂಲಿ ಸ್ಕ್ಯಾನೇ ಓಡಿಸಿದ್ದೀವಿ.
Normal normal class sir, normal.
ಓಕೆ, ಸ್ಕ್ಯಾನಿಯನ್ ಓಡಿಸಿದ್ದೀರಾ?
ಹೌದು ಸರ್, ನಾರ್ಮಲ್ ಓಡಿಸಿದ್ದೀವಿ ಅಷ್ಟೇನೆ ಸರ್ ಬಂದಿದ್ದು, ಇನ್ನೇನು ಬರುತ್ತೆ
ಓಕೆ, ಅಷ್ಟೇ. ಯಾವ್ದು ಚೆನ್ನಾಗಿ ಅನಿಸ್ತು, ಸ್ಕ್ಯಾನಿಯನ ಲೈಲ್ಯಾಂಡಾ?
ಸರ್? ಈಗ ಎಲ್ಲ ಓಡ್ಸೋದಂದ್ಮೇಲೆ ಸೇಫು ನಮ್ಗೆ ಹೊರಗಡೆ ಕಾಣೋದೆಲ್ಲ ಒಂದೇ ರೀತಿನೇ. ಲೈಲ್ಯಾಂಡ ನಾವು ಜಾಸ್ತಿ ಓಡ್ಸೋದು ಸರ್.
ಓಕೆ, ನಿಮ್ಗೆ ಓಡಿಸಿದ್ರಲ್ಲಿ ಯಾವ್ದು ಚೆನ್ನಾಗಿ ಅನಿಸ್ತು?
ಸ್ಕ್ಯಾನಿಯಾ
ಸ್ಕ್ಯಾನಿಯಾ. ಲೈಲ್ಯಾಂಡ್ ಅಷ್ಟು ಚೆನ್ನಾಗಿಲ್ವಾ?
ಲೈಲ್ಯಾಂಡು ಚೆನ್ನಾಗಿದೆ
ಸ್ಕ್ಯಾನಿಯಾದಲ್ಲಿ ಅಂಥದ್ದು ಏನಿದೆ ನಿಮಗೆ
ಸರ್. ಮುಂದೆ ಸೇಪು ಡೂಮ್ ಎಲ್ಲ ಒಳ್ಳೆ ಚೆನ್ನಾಗಿ ಕಾಣುತ್ತೆ.
ಸ್ಕ್ಯಾನಿಯಾದಲ್ಲಿ?
ಅವರು ಇನ್ನೊಂದೇನಂದ್ರೆ ಗಾಡಿ ಓಡ್ಸೋಕ್ಕೆ ವಿಶಾಲವಾಗಿ ಕಾಣುತ್ತೆ ರೋಡೆಲ್ಲ ಫುಲ್ಲು.
ಓಕೆ ಓಕೆ
ಹಾಂ, ಸೈಡ್ ಪೈಡ್ ಎಲ್ಲ ಚೆನ್ನಾಗಿ ಕಾಣುತ್ತೆ.
ಓಕೆ, ಅದು ಮತ್ತೆ ಕಂಪನಿ ಬಾಡಿ.
ಹೌದು.
ಓಕೆ, ಇದು ಓಡಿಸ್ಲಿಕ್ಕೆಲ್ಲ ಹೇಗೆ ಘಾಟಲ್ಲಿ?
ಓಡಿಸ್
ಅಂದ್ರೆ ಬೇರೆ ಎಲ್ಲ ಹೇಳ್ತಾರಲ್ಲ ರೋಲೆಲ್ಲ ಆಗತ್ತಂತ.
ಇಲ್ಲ, ಓಡಿಸ್ಲಿಕ್ಕೆಲ್ಲ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಏನು ತೊಂದರೆ ಆಗಲ್ಲ?
ಹೌದು, ತುಂಬ ಚೆನ್ನಾಗಿರುತ್ತೆ, ಏನು ತೊಂದರೆ ಆಗಲ್ಲ ಸರ್.
ಏನು ತೊಂದರೆ ಆಗಲ್ಲ. ಪ್ಯಾಸೆಂಜರಿಗೆಲ್ಲ ಯಾವ ಥರ ಫೆಸಿಲಿಟಿ ಇದೆ
ಕಾಲೇಜಿಂದ ಬಂದರೆ ಡ್ಯಾನ್ಸ್ ಹೊಡಿತಾರೆ, ತುಂಬ ಲೈಟಿಂಗ್ಸ್ಗಳು ಕೇಳ್ತಾರೆ, ಡ್ಯಾನ್ಸಿಂಗ್
ಟ್ರಿಪ್ಪಿಗೆ? ಓಕೆ, ಯಾವ್ಯಾವ ಥರ ಲೈಟಿಂಗ್ಸ್ ಹಾಕ್ಸಿದ್ದೀರಾ?
ಸರ್.
D J ಐತೆ, ಬಾಲ್ ಲೈಟ್ ಐತೆ.
ತೋರಿಸ್ಬೋದಾ?
ಬನ್ನಿ ಸರ್,
ಓಕೆ, ಆನ್ ಮಾಡಿ ತೋರಿಸ್ಬೋದಾ?
ಹಾಂ ಸರ್, ಖಂಡಿತ
ನಾನು ತೋರ್ಸ್ಕೊಡ್ತೀನಿ ಬನ್ನಿ. ಆನ್ ಆನ್ ಮಾಡಿ ನೀವು. ಆನ್ ಮೂರು ಸತಿ ಆನ್ ಮಾಡಿ, ಅದನ್ನ ಆನ್ ಮಾಡಿ, ಎಲ್ಲ ಆನ್ ಮಾಡಿ
ಓಕೆ, ಇಷ್ಟೆಲ್ಲ ಮಾಡಿಫಿಕೇಶನ್ ಇದೆಯಾ?
ಬನ್ನಿ.
ಲೈಟಿಂಗ್ಸ್ ನೋಡಿ ಯಾವ ತರ ಇದೆ ಗೈಸ್.
ಕೆಳಗಡೆ ಆನ್ ಮಾಡಿ.
ಓಕೆ,
ಬನ್ನಿ ಸರ್, ಹಿಂಗ್ ಬನ್ನಿ.
ಸರ್. ಇದು ಟೂರಿಸ್ಟ್ಗೆಲ್ಲ ಇಲ್ಲೇನೆ ಬರೋದು ಸೆಂಟ್ರ್ ಡೋರು.
ಅಲ್ಲ ಫ್ರಂಟ್ ಅಲ್ಲಿ ಮಾಡ್ತಾರಲ್ಲ.
ಸರ್ ಫ್ರಂಟ್ ಮಾಡೋ ಸರ್ ಸರ್ ಕಸ್ಟಮರ್ ಅಕಸ್ಮಾತ್ ಜಾಸ್ತಿ ಜನ ಪ್ಯಾಸೆಂಜರ್ ಯಾರು ಜಾಸ್ತಿ ಬಂತಾರೆ, ಇನ್ ಕೇಸ್ ಲೋಕಲ್ ಬಾಡಿಗೆಗಳಿಗೆ ಏನಾಗುತ್ತೆ ಅಂತಂದ್ರೆ ಫಿಫ್ಟಿ ಸೀಟ್ ಲೋಕಲ್ ಬಾಡಿಗೆಗಳಿಗೆ ಒಂದು ಐವತ್ತು ಜನ ಅರವತ್ತು ಜನ ಬರ್ತಾರೆ.
ಪ್ಯಾಸೆಂಜರ್ ಆಮೇಲೆ
ಓಕೆ
ಆ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ ಫ್ರಂಟ್ ಅಲ್ಲಿ ಇವಾಗ ನಾವು ಮಾಡಿಸಿದೇವಲ್ಲ ಸೀಟು, ಅಲ್ಲಿ ಮೂರು ಜನ ನಾಲ್ಕು ಜನ ಎಕ್ಸ್ಟ್ರಾ ಕೂತ್ಕೋಬಹುದು ಈ ಸೀಟಲ್ಲಿ.
ಓಕೆ, ಇಲ್ಲಿ ಓಕೆ, ಹೌದು ಹೌದು
ಪ್ಯಾಕೇಜ್ ಮಾಡ್ತೀವಿ ಗೊತ್ತಾ ಸರ್, ಭಟ್ರುಗಳು ಬರ್ತಾರೆ, ಭಟ್ರಿಗೆ ಸ್ಪೆಷಾಲಿಟಿ ಬೇಕು. ಅವ್ರು ಪ್ಯಾಸೆಂಜರ್ ಜೊತೆ ಹೋಗ್ಕೋರಲ್ಲ. ಭಟ್ರುಗಳಿಗೆಲ್ಲ ಪ್ರಿಂಟ್ ಸೆಂಟ್ರ್ ಡೋರ್ ಇತ್ತು ಅಂದ್ರೆ ಬಂದು ಮುಂದೆ ಮಲಗ್ತಾರೆ.
ಹೌದು.
ಮತ್ತೆ ನಮ್ಮ ಕ್ಲೀನರು ಡ್ರೈವರ್ಗಳಿದ್ರೆ ಮಲಗಕ್ಕೆಲ್ಲ ಸೌಲಭ್ಯ ಚೆನ್ನಾಗಿರುತ್ತೆ. ಅದರಿಂದ ಸೆಂಟ್ರ್ ಡೋರ್ ಜಾಸ್ತಿ. ಬಟ್ ಪ್ಯಾಕೇಜ್ ಮಾಡ್ಕೊ ಬಾಡಿಗೆಗಳ ಲಾಂಗ್ ಬಾಡಿಗೆ ಬಂದ್ರೆ ಸೆಂಟ್ರ್ ಡೋರೇ ಕೇಳೋದು ಪ್ಯಾಸೆಂಜರ್ಗಳು
ಓಕೆ, ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಓಡಿಸ್ತೀರಾ ಇದರಲ್ಲಿ?
ಸರ್.
ಸರ್ ನಾರ್ತ್ ಎಲ್ಲ ಹೊಡಿತೀವಿ sir, depend upon customer, depend upon ಬಾಡಿಗೆ
ಎಲ್ಲಿ ಮಠ ಹೋಗ್ತೀರಾ?
ಅವ್ರು ಎಲ್ಲಿಗಂಟು ಆ ಇಂಡಿಯಾದಲ್ಲಿ ಎಲ್ಲಿಗೆ ಹೇಳಿದ್ರು ಮಾಡ್ತೀವಿ ಸರ್.
ಎಲ್ಲಾದರೂ ಸರಿ ಸರ್,
ಹಾಗೆ.
ಆಲ್ ಓವರ್ ಇಂಡಿಯಾ
ಹಾ, ನೀವು ಜಾಸ್ತಿ ಅಂದ್ರೆ ಎಷ್ಟು ದಿನ ಬಾಡಿಗೆ ಮಾಡಿದ್ದೀರಾ?
ಸರ್. ಎಂಟು ದಿನ ಹತ್ತು ದಿನ ಸರ್, ಹನ್ನೆರಡು ರೀಸೆಂಟಾಗಿ ಹತ್ತು ದಿನ ಸರ್.
ಜಾಸ್ತಿ ಅಂದ್ರೆ ಈಗ ರೀಸೆಂಟ್ ಆಗಿ ಹತ್ತು ದಿನ. ಎಲ್ಲಿಗೆ ಹೋಗಿ?
ಶಬರಿಮಲೆ ಮಹಾರಾಷ್ಟ್ರ ಹನ್ನೆರಡು ದಿನ ಹೋಗಿ
ಕುಂಭಮೇಳ ಎಲ್ಲ ಹೋಗಿಲ್ವಾ?
ಹಾ, ಹೋಗಿದ್ದೀವಿ ಸರ್, ಅಯೋಧ್ಯೆ ಎಲ್ಲ ಪ್ರತಿ ಒಂದ್ ಕಡೆ ಹೋಗಿ ಸರ್.
ಹೋಗಿದ್ದೀವಿ ಸರ್. ಅಯ್ಯೋ
ನಾವು ಹೋಗೋರು ತರ್ಟಿ ಡೇಸ್ ಹೋಗೋರು ಅವ್ರೆ, ಫೋರ್ಟಿ ಡೇಸ್ ಹೋಗೋರು ಅವ್ರೆ, ಹೋಗ್ತಾರೆ ಸರ್.
ಓಕೆ, ಹೋಗ್ತಾರ.
ಈಗ ಈಗ ಬಂದಿರೋದು ನಾವು ಈಗ ಹದಿನೈದು ದಿನ ಆಯ್ತು ಬಂದು ನಾವಿಲ್ಲಿ. ಹಾ, ಮಹಾರಾಷ್ಟ್ರ ಎಲ್ಲ ಮುಗಿಸ್ಕೊಂಡು ಬಂದಿರೋದು.
ನೀವು ಎಲ್ಲೆಲ್ಲಿ ಸುತ್ತಾಡಿ ಬಂದಿದ್ರಿ?
ಹಾ, ಮೈಸೂರಿಂದ ಸ್ಟಾರ್ಟ್ ಮಾಡಿ ಸರ್.
ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಿ? ಮೈಸೂರಿಂದ.
ಆಲ್ ಓವರ್ ಇಂಡಿಯಾ ಏನು ಹೋಗಿಲ್ಲ, ಮಹಾರಾಷ್ಟ್ರ ಸೈಟ್ ಸೀನ್ ಮಾಡ್ಕೊಂಡು ಪ್ಯಾಸೆಂಜರ್ ಆಲ್ಟಿಂಗ್ ಮಾಡ್ಕೊತಾರೆ.
ಹಾಂ, ಓಕೆ
ಸ್ವಲ್ಪ ವಯಸ್ಸಾಗಿರೋರು ಬಂದಿರ್ತಾರೆ, ಒಂದೊಂದ್ ದಿನ ಸ್ಟೇ ಮಾಡ್ತಾರೆ.
ಓಕೆ ಓಕೆ
ಅದನ್ನೆಲ್ಲ ಇದು ಮಾಡ್ಕೊಂಡು ಬರ್ಬೇಕು ಅಂದ್ರೆ ಒಂದು ಹದಿಮೂರು ದಿನ ಹನ್ನೆರಡು ದಿನ ಬೇಕೇ ಬೇಕು ಸರ್.
ಓಕೆ. ನೀವು ರೆಸ್ಟ್ ಎಲ್ಲ ಎಲ್ಲಿ ಮಾಡ್ತೀರಾ?
ಪ್ಯಾಸೆಂಜರ್ನೆಲ್ಲ ಕರ್ಕೊಂಡೋಗಿ ಅವ್ರಿಗೆಲ್ಲ ರೂಮಲ್ಲಿ ಸೇಫ್ಟಿಯಾಗಿ ತಲುಪಿಸ್ಬಿಟ್ಟು ಆಮೇಲೆ ರೆಸ್ಟ್ ಮಾಡ್ತೀವಿ.
ನೀವು ಹಾಗೆ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ಹೌದು ಸರ್, ಡ್ರೈವಿಂಗ್ ಫೀಲ್ಡಿಗೆ ಬಂದು ನಾವು ಒಂದು ಹದಿಮೂರು ಹದಿನಾಲ್ಕು ವರ್ಷ ಆಯ್ತು ಸರ್.
ಬಂದಾಗಿಂದ ಯಾವ್ಯಾವ ಥರ ಗಾಡಿ ಓಡಿಸ್ತಿದ್ದೀರಾ?
ಎಲ್ಲ ಲೈಲ್ಯಾಂಡೇ ಸರ್ ನಾವು ಜಾಸ್ತಿ ಸರ್.
ಹಾಗಲ್ಲ, ಬಸ್ ಲಾರಿ ಎಲ್ಲ?
ಬಸ್ಸೇನೆ. ಹಾಂ, ಬಸ್ಸೇ.
ಬಸ್ಸೇನೆ ಎಲ್ಲ, Tourist bus.
ಹೌದು ಸರ್.
ಏನಕ್ಕೆ ಈ ಸ್ಲೀಪರಿಗೆಲ್ಲ ಹೋಗಿಲ್ಲ?
ಸರ್ ನಮಗೆ ಅಂದರೆ ಬರೀ ಟೂರಿಸ್ಟೇನೆ ಸರ್, ಸ್ಲೀಪರ್ ಎಲ್ಲ ನಾವು ಹೋಗಿಲ್ಲ.
ಓಕೆ
ಬರೀ ಜಾಸ್ತಿ ನಮಗೆ ಬರೀ ಟೂರಿಸ್ಟ್ ಗಾಡಿನೇ.
ಓಕೆ, ಸ್ವಲ್ಪ ಸ್ಪೀಕರ್ ಆನ್ ಮಾಡ್ಬೋದಾ?
ಹಾಂ, ಖಂಡಿತ ಸರ್.
ಇದು ಮಾಡಿಫಿಕೇಶನ್ ಎಲ್ಲ ನೀವೇ ಮಾಡ್ಸಿರೋದಲ್ವಾ
ಹೌದು ಸರ್, ಓನರೇ ನಿಂತು ಎಲ್ಲ ಮಾಡ್ಸಿರೋದು.
ಎಲ್ಲ ಪ್ರಕಾಶಲ್ಲಿ?
ಹೌದು ಸರ್.
ಅಂದ್ರೆ ಎಲ್ಲೆಲ್ಲಿ ಯಾವ್ಯಾವ ಥರ ಲೈಟಿಂಗ್ ಬೇಕಾಗತ್ತಂತ?
ಎಲ್ಲ ಓನರ್ ಸರ್, ಅಲ್ಲೇ ಕೊಟೇಶನ್ ಕೊಟ್ಬಿಡ್ತಾರೆ.
Welcome to Robert Audio.
ಇದೆಲ್ಲ ಲೈಟು ನಮ್ಗೆ ಯಾವ ರೀತಿ ಬೇಕು,
Bluetooth mode.
Okay
D J ಲೈಟ್ಗಳು ನಮ್ಗೆ ಯಾವ ಥರ ಬೇಕು, ಸಿಸ್ಟಮ್ ಯಾವ ಥರ ಬೇಕು, ವರ್ಮ ಸಿಸ್ಟಮ್ ಐತೆ.
Connected.
ಓಕೆ
ಈಗೆಲ್ಲ ಆಕ್ಚುಲಿ ಕೇಳ್ತಿರೋದೆಲ್ಲ ವರ್ಮ ಸಿಸ್ಟಮ್ಗಳೇ ಮಾಡಿಸ್ತಿರೋದು ಸರ್ ಪ್ರತಿಯೊಂದು ಬಸ್ಗಳಲ್ಲೂ.
ಓಕೆ, ನಿಮ್ದು ಪ್ಯಾಸೆಂಜರ್ಗೆ ಯಾವ್ಯಾವ ಥರ ಬೇಕಂತ ಲೈಟಿಂಗ್ಸ್ ಹೇಳ್ತಾರಾ?
ಸರ್ ಬಸ್ ಬಂದು ನೋಡ್ತಾರೆ ಈಗ ಎಲ್ಲ ಕೇಳೋದು ಎಲ್ಲ ಲೈಟಿಂಗ್ಸು ಮತ್ತೆ ಬಸ್ಸು ಪೈಂಟು ಪ್ರತಿಯೊಂದು ಕೇಳ್ತಾರೆ ಸರ್ ಇವಾಗ.
ಬ ಓಕೆ, ಬಸ್ ಬಂದು ನೋಡಿನೇ ಬುಕ್ ಮಾಡ್ತಾರಾ?
ಹಾ ಖಂಡಿತ, ಬಸ್ ಎಲ್ಲ ಬಂದು ನೋಡಿ ಅವ್ರಿಗೆ ಬಸ್ಸು ಯಾವ ಮಾಡ್ ಬಸ್ ಯಾವ ಮಾಡ್ಲಿ ಏನಂತ ಕೇಳಲ್ಲ, ಡಿಸೈನ್ ಕೇಳ್ತಾರೆ, ಬಸ್ lightings ಕೇಳ್ತಾರೆ, ಎಲ್ಲ ಪ್ರತಿ ಒಂದೇ ಕೇಳ್ತಾರೆ ಸರ್.
ಓಕೆ, ಆದ್ರೆ ಓಕೆ Lightings
ಈಗ ಎಲ್ಲ ಸ್ಪೆಷಾಲಿಟಿ ಕೇಳ್ತಾರೆ.
ಓಕೆ,
ಪ್ರತಿ ಒಂದು ಹಳ್ಳಿಗಳಲ್ಲೂ ಬಂದ್ರು ಈಗ ಗಾಡಿಗಳು ನೋಡೇ ಮಾಡೋದು ಸರ್.
ಜನ್ ಜನ ಅಪ್ಡೇಟ್ ಆಗಿದ್ದಾರೆ.
ಹೌದು ಸರ್, ತುಂಬಾ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ.
ಹೌದು, ಇದೆಲ್ಲ ನೀವೇ ಹೇಳಿ ಮಾಡ್ಸಿರೋದಾ ಈ ಈ ತರ ಲೈಟಿಂಗ್ಸು?
ಹಾ ಹಾ ಸರ್, ಇದೆಲ್ಲ ಓನರೇ ಮಾಡ್ಸಿರೋದು. ಪ್ರತಿ ಒಂದು ಲೈಟಿಂಗ್ಸ್ ಎಲ್ಲ ಅವರೇ ಮಾಡ್ಸಿರೋದು, ನಿಂತೆಲ್ಲ ಮಾಡಿಸ್ಕೊತಾರೆ
ಓಕೆ ಓಕೆ, ಎಷ್ಟು ಸೀಟ್ ಬರುತ್ತೆ ಇದಕ್ಕೆ?
Sir. Forty nine.
Forty nine ಜಾಸ್ತಿ ಅಂದ್ರೆ ಅದಕ್ಕೆ
ಹೌದು ಹೌದು ಸರ್, ಅಷ್ಟೇ bus ಬರೋದನ್ನ
Welcome to Robert Audio. Bluetooth mode.
ನೋಡಿ. ಎಲ್ಲ ಡಿಸ್ಪ್ಲೇ
Connected.
ಪ್ರತಿ ಕಡೆನೂ ಲೈಟ್ ಇದೆ ಸರ್.
ಯಾವ್ದಿದು?
ಹಾ ನೋಡಿ, ಇವೆಲ್ಲ J B L J B L J B L
Okay, double speaker, double system, double ಹಾಕ್ಸಿದಿರಾ?
ಹೌದು, ಡಬಲ್ ಹಾಕ್ಸಿದ್ದೀನಿ. ಬೇಸ್ ಬೇಕಲ್ಲ ಸರ್ ಅವ್ರಿಗೆ ಡಿ ಜೆ ಮಾಡ್ಬೇಕಾರೆ ಸ್ಪೀಕರ್ಗಳು.
ಓಕೆ, ಹೌದು. ಓಕೆ, ಇದೆಲ್ಲ L E D lights ಅಲ್ವಾ?
ಹಾ ನೋಡಿ, L E D light sir.
Okay, ಅಂದ್ರೆ ನೈಟಲ್ಲಿ ಭಾರಿ ಚೆನ್ನಾಗಿ ಕಾಣಿಸ್ಬೋದಲ್ಲ ಇದು?
ತುಂಬಾ ತುಂಬಾ ಸಖತ್ತಾಗಿ ಕಾಣುತ್ತೆ ಸರ್.
ಇದು ಎ ಸಿನಾ ಮೇಲ್ಗಡೆ ಇರೋದು?
ಸರ್ ಇದು ಎ ಸಿ, ಇದು A C A C box ಇಲ್ಲೆಲ್ಲ ಎ ಸಿ ಬರುತ್ತೆ ಸರ್.
A C. Okay, ಇದು ಎ ಸಿ ಇದ್ರೂ ಈ ಕ್ಲೋಸಿಂಗ್ ವಿಂಡೋನೇ ಮಾಡಿಸಿದಾರಾ?
Disconnected.
ಹೌದು ಸರ್, ನಮ್ಮ ಗಾಡಿಗೆಲ್ಲ ಕ್ಲೋಸಿಂಗ್ ಇಂದ ಸರ್.
ಏನಕ್ಕೆ?
ನಮ್ಮ ಟೂರಿಸ್ಟ್ ಗಾಡಿಗಳಲ್ಲಿ ಫಿಕ್ಸೆಡ್ ಗ್ಲಾಸ್ ಇರುತ್ತೆ.
ಓಕೆ okay
ಮಾಡಿಸೋರು ಮಾಮೂಲಿ ನಮಗೆ ಹಳ್ಳಿ ಕಡೆ ಪಳ್ಳಿ ಕಡೆಗೆಲ್ಲ ಈ ಥರದ್ದು ಬೇಕು ಸರ್.
okay
ಕೆಲವರು ಎ ಸಿ ಕೇಳ್ತಾರೆ,
Connected.
okay okay ಓಕೆ,
ಕೆಲವರು ಎ ಸಿ ಕೇಳಲ್ಲ. ಅವಾಗ ವಿಂಡೋ ಬೇಕಲ್ಲ ಸರ್ ನಮಗೆ, ಅದರಿಂದಾಗಿ ನಾವು
I'm walking alone, the streets are empty. The only thing I can see is my own silhouette.
ಚೆನ್ನಾಗೈತೆ. ಎಷ್ಟು ಸ್ಪೀಕರ್ ಐತೆ?
ಸರ್
ಸ್ಪೀಕರ್ ಎಷ್ಟೈತೆ?
ಸರ್ ಸ್ಪೀಕರ್ ಎಂಟು ಸ್ಪೀಕರ್ ಬರ್ತದೆ.
ಎಂಟು.
ಬೇಕು ಅಂದ್ರೆ
ಓಕೆ,
ನೋಡಿ ಸರ್, ಫಿಫ್ಟೀನ್ ಟಿ ವಿ ಇರೋದು ಇದು.
ಓಕೆ, ಇದು ಇದು ಸೌಂಡ್ ಮಾಡಿ, ಆಫ್ ಮಾಡಿ.
ಬಾಕಿ ಕಡೆಗಳಲ್ಲಿ ಮೂವತ್ತು, ಇಪ್ಪತ್ತು, ಇಪ್ಪತ್ತೆರಡು.
ಇದು ಟಿವಿನಾ?
ಹಾಂ, ಟಿ ವಿ ಸರ್.
ಹಾ ಸರ್, ಟಿವಿ
ಎಷ್ಟು ಇಂಚ್ ಇದೆ?
ಇದು ಟಿ ವಿ ಬಂದು ಫಿಫ್ಟಿ ಇಂಚಸ್ ಸರ್.
ಓಕೆ
ಐವತ್ತು ಸೀಟ್ ಬಸ್ಗೆ ಐವತ್ತು ಐವತ್ತು ವೈಫೈ ಟಿ ವಿ ಬೇಕು ಅಂತಾರೆ ಮೊಬೈಲ್ ಕನೆಕ್ಷನ್ ಮಾಡ್ಕೋಬೋದು. ಇಲ್ಲ ಅಮೆಝಾನ್ ಪ್ರೈಮ್ ವಿಡಿಯೋ ನೋಡ್ತಿದ್ರೆ ಪ್ರೈಮ್ ವಿಡಿಯೋ ನೋಡ್ಬೋದು.
ಓಕೆ, ಅನ್ಲಿಮಿಟೆಡ್ ಡಾಟಾ ಅವ್ರದ್ದೇ.
ನಮ್ದಲ್ಲ ಸರ್, ಅವ್ರದ್ದು. ಕಸ್ಟಮರ್ ಬೇಕು ಅಂತಂದ್ರೆ ನಾವು ಹಾಕ್ತೀವಿ, ಇಲ್ಲ ಅಂದ್ರೆ ಕಸ್ಟಮರ್ ನಾವೇ ಕನೆಕ್ಟ್ ಮಾಡ್ಕೋತೀವಿ ಅಂತಾರೆ. ಅವ್ರಿಗೆ ಯಾವ್ದು ಬೇಕು ಅದನ್ನ ಕನೆಕ್ಟ್ ಮಾಡ್ಕೋತಾರೆ.
ನೋಡಿ ಇದೆಲ್ಲ ಸರ್ ಗಾಳಿ ಬರುತ್ತೆ.
ಓಕೆ,
ನಮ್ಗೇನಾದ್ರು ತುಂಬಾ ಸೆಕೆ ಆದಾಗ ಎ ಸಿ ಮಾಡಿರಲ್ವಲ್ಲ, ಓಪನ್ ಇರುತ್ತೆ ಸರ್. ಓಪನ್ ಮಾಡಿದ್ರು ಸ್ವಲ್ಪ ಅದು.
ಪವರ್ ವಿಂಡೋ ಥರ
ನೋಡಿ, ಓಪನ್ ಟಾಪ್, ಇಲ್ಲೂ ಗಾಳಿ ಬರುತ್ತೆ.
ಇದು ಚೆನ್ನಾಗಿ ಗಾಳಿ ಬರುತ್ತೆ.
ಹಾ ಇಲ್ಲೂ ಬರುತ್ತೆ.
ಮಳೆಗಾಲದಲ್ಲಿ ಕ್ಲೋಸ್ ಮಾಡ್ತಾರಲ್ವಾ?
ಹಾ, ಮಳೆಗಾಲದಲ್ಲಿ ಕ್ಲೋಸ್ ಮಾಡ್ಬಿಟ್ಟಿಲ್ಲ, ಅವರೆಲ್ಲ ನೆನ್ಕೊಬಿಡ್ತಾರಲ್ಲ
ಮಳೆಗಾಲದಲ್ಲಿ ಕ್ಲೋಸ್ ಮಾಡ್ತಾರೆ ಸರ್.
ಹೌದು.
ಮಳೆಗಾಲದಲ್ಲಿ.
ಹಾಂ, ಇದರಲ್ಲಿ ಬುಕ್ಕಿಂಗ್ ಎಲ್ಲ ಯಾವ ಥರ ಮಾಡ್ತೀರಾ?
ಆನ್ಲೈನ್ ಬುಕಿಂಗ್ ಇದೆ ಸರ್ ನಮ್ಮದು.
ಸರ್ ಆನ್ಲೈನ್ ಬುಕ್ಕಿಂಗು ಮತ್ತೆ ಆಫೀಸಿಂದ ಬಂದು ಬುಕ್ ಮಾಡೋರು ಇರ್ತಾರೆ, ಆಫೀಸ್ಗೂ ಬಂದು ಬುಕ್ ಮಾಡ್ತಾರೆ.
ಓಕೆ,
ಆನ್ಲೈನ್ ಬುಕ್ಕಿಂಗು ಪ್ರತಿಯೊಂದು ಇರುತ್ತೆ ಸರ್.
ಸರ್ ನಮ್ಮ ಸರ್ ಆನ್ಲೈನಲ್ಲಿ ಬುಕ್ಕಿಂಗ್ ಅಂತ ಅಂದರೆ ಗೂಗಲ್ ಕ್ರೋಮ್ ಓಪನ್ ಮಾಡ್ತಂದ್ರೆ ಐಸ್ಟಾರ್ ಕ್ಯಾಬ್ ಪ್ರೈವೇಟ್ ಲಿಮಿಟೆಡ್ ಮೈಸೂರು ಅಂತ ಹೊಡೆತಂದ್ರೆ ಸರ್ ನಮ್ಮದು ಬರುತ್ತೆ ಸರ್.
ನಿಮ್ಮದು ಆನ್ಲೈನಲ್ಲಿ ಬುಕ್ಕಿಂಗ್ ಯಾವ ಥರ ಇದೆ?
ಅಲ್ಲಿ ಯಾವ್ದು ಬೇಕು, ನಮ್ಮದು four seater E T S car ಐತೆ, ತುಂಬ ಗಾಡಿ ಇದೆ sir. Four four seater E T S car ಐತೆ, ಮತ್ತು ಎರ್ಟಿಗಾ ಐತೆ, ಇನೋವಾ ಐತೆ, ಇನೋವಾ ಕ್ರಿಸ್ಟಾ ಐತೆ, twenty five seater ಐತೆ, ಮತ್ತು ಟ್ವೆಲ್ ಸೀಟರು ಟಿ ಟಿ ಐತೆ, twenty five, thirty three, fifty, any one any one vehicle sir, any one vehicle sir.
Okay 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 okay, ಎಲ್ಲ ಗಾಡಿ ಇದೆ, ಯಾವುದೂ ಇಲ್ಲ ಅಂತಿಲ್ಲ.
In case Mysuru to Bengaluru airport drop ಇತ್ತು ಅಂತಂದ್ರೆ ಅದನ್ನು ಮಾಡ್ತೀವಿ.
Okay
Bengaluru to Mysuru ಏನಾದ್ರು ಡ್ರಾಪ್ ಇತ್ತು ಅಂತಂದ್ರೆ ಏರ್ಪೋರ್ಟಿಂದ ಪಿಕಪ್ ಇತ್ತು ಅದನ್ನು ಮಾಡ್ತೀವಿ.
okay
online ಸಿಗುತ್ತೆ. ಯೂಟ್ಯೂಬ್ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಇನ್ನೂ ಕ್ರಿಯೇಟ್ ಮಾಡಿಲ್ಲ. ಅಲ್ಲಿಂದ ಮಾತ್ರ ಇನ್ಸ್ಟಾಗ್ರಾಮಲ್ಲಿ ಬಂತವ್ರು ಐಸ್ಟಾರ್ ಕ್ಯಾಬ್ ಪ್ರೈವೇಟ್ ಲಿಮಿಟೆಡ್ ಅಂದ್ರೆ ಅಲ್ಲೂ ಇದೆ, ಫೇಸ್ಬುಕ್ಕಲ್ಲೂ ಇದೆ ಸರ್.
ಓಕೆ okay ಓಕೆ, ಅಲ್ಲಿಂದ ಬುಕ್ಕಿಂಗು.
ಮಾಡ್ತಂದ್ರೆ ಆಗುತ್ತೆ ಸರ್ ಬುಕ್ಕಿಂಗು ಸರ್. ಹಾಂ, ಇದೆ ಆಫೀಸ್ ಇದೆ ಸರ್, ಆಫೀಸ್ ಇದೆ ಸರ್.
ಆನ್ ಆಫೀಸ್ ಇದೆ.
ಮೈಸೂರು ಟು ನಂಜನಗೂಡು ಹೋಗೋ ರೋಡಲ್ಲಿ ಜಿ ಎಸ್ ಎಸ್ ಕಾಲೇಜ್ ಇದೆ, near by G S S college ಪಕ್ಕನೇ ನಮ್ಮದು ಆಫೀಸ್ ಇರೋದು, ನಮ್ಮ ಆಫೀಸ್ ಇರೋದು.
okay, ನಿಮ್ಮ ಆಫೀಸ್ ಇದೆ. ಓಕೆ, ನೀವು ಮ್ಯಾನೇಜರಾ ಈ ಬಸ್ಸಿಂದ?
ಇಲ್ಲ ಸರ್, ನಾವು ಡ್ರೈವರ್ ಸರ್, ಬೇರೆ ಗಾಡಿ ಡ್ರೈ ಇದೆ ಇದೆ ನಮ್ಮ ಇದೇ ಟೂ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸಲ್ಲಿ ಡ್ರೈವರ್ ಮಾಡ್ತಾ ಇರೋದು ಸರ್.
ಈ ಥರ ಬಸ್ ಎಷ್ಟಿದೆ ನಿಮ್ಮಲ್ಲಿ?
ಇದು ಎರಡಿದೆ ಸರ್, ಫಿಫ್ಟಿ ಇದೆ, ಸೇಮ್ ಸೇಮ್ ಡಿಟ್ಟು ಹೆಂಗಿದೆ, ಒಂದು ನಾನ್ ಎ ಸಿ ಮತ್ತು ಒಂದು ಎ ಸಿ, ಎರಡು ಫಿಫ್ಟಿ ಸೀಟರೇ, ಎರಡು ಹೊಸ ಗಾಡಿನೇ.
ಇದೇ ಥರದ? ಓಕೆ
ಅದು ಬಂದು ನಾಲ್ಕು ತಿಂಗಳಾಗಿದೆ, ಇನ್ನೊಂದು ಹೊಸ ಗಾಡಿ ಬಂದು ಒಂದು ತಿಂಗಳಾಗಿದೆ ಅಷ್ಟೇ.
ಓಕೆ ಓಕೆ,
ಎರಡು ಫಿಫ್ಟಿ ಸೀಟರ್ ಇದೆ. ಮತ್ತು ಒಂದು ಟ್ವೆಂಟಿ ಫೈವ್ ಅದು ಬಂದು ನಾಲ್ಕು ತಿಂಗಳಾಗಿದೆ, ಇದ್ರ ಜೊತೆನೇ ಬಂದದ್ದು ಅದು.
ಎಲ್ಲ ಹೊಸ ಹೊಸ ಗಾಡಿನೇ?
ಎಲ್ಲ ಹೊಸ ಗಾಡಿನೇ. ತರ್ಟಿ ತ್ರೀ ಒಂದು ಬಂದು ಒಂದು ವರ್ಷ ಆಗಿದೆ ಸರ್.
ಆಲ್ಮೋಸ್ಟ್ ಇವಾಗ ಎಲ್ಲ ಕಡೆ ಮೈಸೂರು ಕಡೆ ಎಲ್ಲ ಫುಲ್ ಎಲ್ಲ ಬರೀ ಹೊಸ ಗಾಡಿಗಳೇ ಸರ್. ಎಲ್ಲ ಹಳೆ ಗಾಡಿ ಎಲ್ಲ ಕಾಂಪಿಟೇಷನ್.
ಏನಕ್ಕೆ ಕಾಂಪಿಟೇಷನ್ ಬಾಡಿಗೆಗೆ?
ಹೌದು, ತುಂಬಾ ಕಾಂಪಿಟೇಷನ್ ಇದೆ. ಹಾ ಹೌದು ಸರ್.
ಓಕೆ,
ಆಲ್ಮೋಸ್ಟ್ ಇವಾಗ ಎಲ್ಲ ಕೇಳೋದು ಹೊಸ ಗಾಡಿನೇ ಸರ್, ಯಾರು ಹಳೆ ಗಾಡಿ ಕೇಳಲ್ಲ.
ಹಾಂ, ಅಪ್ಡೇಟ್ ಆಗಿದ್ದಾರೆ ಜನ
ಹಾ ಹೌದು ಸರ್. ಮೊದ್ಲಾದ್ರೆ ಈಗ ಬಟ್ಟೆ ಅಂಗಡಿಗೆ ಹೋಗಿ ಯಾವ ಬಟ್ಟೆ ತಗೋಬೇಕು ಅಂತ ಸೆಲೆಕ್ಷನ್ ಮಾಡ್ತಾರೆ, ಈಗ ಬಸ್ಗಳು ಹಂಗೆ ಸೆಲೆಕ್ಷನ್ ಮಾಡ್ತಿದ್ದಾರೆ ಯಾವ ಬಸ್ ಮಾಡ್ಬೇಕು ಅಂತ.
ಅಂದ್ರೆ. ಓಕೆ, ಬಂದು ನೋಡಿನೇ ಬುಕ್ ಮಾಡ್ತಾರಾ?
ಹಾ ಹೌದು ಸರ್.
ಹಳೆ ಗಾಡಿ ಒಂದಿಲ್ಲ ಸರ್ ಇವಾಗ.
ಲೈಟಿಂಗ್ಸ್ ಕೇಳ್ತಾರೆ, ಡಕ್ ಕೇಳ್ತಾರೆ, ಸಿಸ್ಟಮ್ ಫಸ್ಟ್ ಸಿಸ್ಟಮ್ ಕೇಳ್ತಾರೆ, ಒಳಗಡೆ ಲೈಟಿಂಗ್ಸ್ ಕೇಳ್ತಾರೆ, ಸ್ಮೋಕಿಂಗ್ ಕೇಳ್ತಾರೆ,
ಹಳೆ ಗಾಡಿಗಳು ಒಂದು ಇಲ್ಲ ಇವಾಗ.
ಓಕೆ
ಪ್ರತಿ ಒಂದು ಕೇಳ್ತಾರೆ ಸರ್ ಜನ.
ಓಕೆ
ನಾವೀ ಗಾಡಿ ಮಾಡಿರೋ ಉದ್ದೇಶ ಏನಂದ್ರೆ ಕಸ್ಟ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ. ಅವ್ರು ಯಾವ ಥರ ಕೇಳ್ತಾ ಇದ್ರು ಅದನ್ನು ನಾವು ತಿಳ್ಕೊಂಡು ತಿಳ್ಕೊಂಡು ಈ ರೀತಿ ಇದೇ ರೀತಿ ಗಾಡಿ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಗಾಡಿ ಮಾಡಿರೋದು.
ಓಕೆ, ನೀವೇ ಪ್ರಕಾಶಲ್ಲಿ ನಿಲ್ಲಿಸಿ ಮಾಡಿರೋದಾ?
ಹಾಂ, ನಾವು ಪ್ರಕಾಶಲ್ಲಿ ಚಾರ್ಜಿ ತಗೊಂಡಾಗ ಹೇಳಿ ನಮ್ಗೆ ಇದೇ ಥರ ಬಾಡಿ ಬೇಕು, ಇದೇ ಥರ ಲೈಟಿಂಗ್ಸ್ ಬೇಕು, ಇದೇ ಥರ ಸೀಟ್ಸ್ ಬೇಕು ಅಂತ ಪ್ರತಿಯೊಂದು ಹೇಳಿ ನಮ್ಮ ಓನರು ಮಾಡಿಸ್ಕೊಂಡಿರೋದು.
ಓಕೆ, ಮಾಡಿಸ್ಕೊಂಡಿರೋದು. ಅಂದರೆ ಇದಕ್ಕೆ ಪ್ರತಿ ಸೀಟ್ಗೂ ಒಂದೊಂದು ಫ್ಯಾನ್ ಬರುತ್ತಲ್ವಾ?
ಹಾಂ, ಪ್ರತಿಯೊಂದು ಸೀಟ್ಗೂ ಫ್ಯಾನ್ ಇದೆ ಸರ್. ಇನ್ ಕೇಸ್ ಏನಾದ್ರು ಎ ಸಿ ಬೇಕು ಅಂದರೆ A C A C work ಆಗುತ್ತೆ,
ಹೌದು, ಪ್ರತಿ ಒಂದು ಸೀಟ್ ಇದೆ ಸರ್. ನೋಡಿ,
ಓಕೆ
ಎ ಸಿ ಬೇಕು ಅಂದ್ರೆ ಎ ಸಿ ಬಾಡಿಗೆ ಮಾಡಬೇಕು, ನಾನ್ ಎ ಸಿ ಕೇಳಿದವ್ರಿಗೆ ನಾನ್ ಎ ಸಿ ಕೊಡ್ತೀವಿ ಸರ್.
ಆಯಿತಾ. ಇನ್ನೊಂದು ಏನಂತಾರೆ ನೋಡಿ ಸರ್, ಇವಾಗ ಬೇಕು ಅಂತಾರೆ ಸೀಟ್ ಟು ಸೀಟ್ ಚಾರ್ಜರ್ ಐತೆ, ಆಯಿತಾ.
ಓಕೆ
ಅಲ್ಲಿಂದ ಬಂತಂದರೆ ಎಕ್ಸ್ಟ್ರಾ ಪಿನ್ ಬೇಕು ಅಂತಂದ್ರೆ ಬೇರೆ ಏನಾದರೂ ಕ್ಯಾಮ್ರಾ ಗಿಮ್ರಾ ಚಾರ್ಜ್ ಹಾಕೋಬೇಕು ಅಂತಂದ್ರೆ ಅದಕ್ಕೆ ತ್ರೀ ಪಿನ್ದು ಇಲ್ಲೂ ಮೂರು ಪಿನ್ ಚಾರ್ಜ್ ಹಾಕ್ಸಿದ್ದೀವಿ.
ಓಕೆ, ಅಂದರೆ ಇದಕ್ಕೆ ಕಿಲೋಮೀಟ್ರಿಗೆಲ್ಲ ಯಾವ ಥರ ಫಿಕ್ಸ್ ಮಾಡಿದ್ದೀರಾ?
ಮತ್ತು ಸರ್ ಕಿಲೋಮೀಟರ್ ಫಿಫ್ಟಿ ಓಡ್ತಿದೆ ಸರ್, ಐವತ್ತು ಐವತ್ತು ರೂಪಾಯಿ ಸರ್.
ಫಿಫ್ಟಿ ಫಿಫ್ಟಿ ಅದಕ್ಕಿಂತ ಅಡ್ಜಸ್ಟೇಬಲ್ ಇಲ್ಲ, ಫಿಕ್ಸು.
ಹಾಂ ಸರ್. ಇಲ್ಲ ಸರ್. ಹಾಂ, ಎ ಸಿ ಬಂತಂದ್ರೆ ಜಾಸ್ತಿ ಆಗುತ್ತೆ ಸರ್ ಅದು.
ಹಾಂ, ಓಕೆ ಓಕೆ, ಎಲ್ಲೇ ಹೋಗಲಿ ಅಂದರೆ ಘಾಟ್ ಸೆಕ್ಷನ್ನಿಗೆ ಆ ಥರ ಏನಿಲ್ಲ,
ನಾನ್ ಎ ಸಿ ಇತ್ತಂದ್ರೆ ಐವತ್ತು ರೂಪಾಯಿ ಓಡ್ತಿದೆ ಸರ್, ಎಲ್ಲೇ ಹೋಗಲಿ ಸರ್. ಹಾಂ ಸರ್,
ಎಲ್ಲ ಒಂದೇನೆ ಸರ್.
ಎಲ್ಲ ಒಂದೇ.
ಫಿಫ್ಟಿ. ಮತ್ತು ಅದ್ರ ಜೊತೆ ಇನ್ನೊಂದು ಏನಾಗುತ್ತೆ ಇನ್ಕ್ಲೂಡ್ ಏನಾಗುತ್ತೆ ಅಂತಂದರೆ ಡ್ರೈವರ್ ಬಾಟ ಇನ್ಕ್ಲೂಡ್ ಆಗುತ್ತೆ, ಮತ್ತು ಟೋಲ್ ಟೋಲು ಮತ್ತು ಪಾರ್ಕಿಂಗ್ ಎಕ್ಸ್ಟ್ರಾ ಆಗುತ್ತೆ.
ಓಕೆ
ಎಲ್ಲ
ಓಕೆ
ಇಂಟರ್ ಸ್ಟೇಟ್ ಆಯಿತು ಅಂತ ಅಂತಂದರೆ ಟಿ ಪಿ ಎಕ್ಸ್ಟ್ರಾ ಆಗುತ್ತೆ.
ಪಾರ್ಟಿಗಳಿಗೆ
ಓಕೆ,
ಯಾಕೆಂದರೆ ಫಿಫ್ಟಿ ಇನ್ಕ್ಲೂ ಫಿಫ್ಟಿ ಅಂತ ಅಂದ್ಬಿಟ್ಟ ತಕ್ಷಣ ಎಲ್ಲ ಒಂದೇ ಆಗಲ್ಲ, ಬೇರೆ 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 ಅದಕ್ಕೂ ಎಕ್ಸ್ಟ್ರಾ ಚಾರ್ಜಸ್ಗಳಿವೆ.
ಹೌದು, ನಿಮ್ಮ ಖರ್ಚು ಇರುತ್ತಲ್ಲ.
ಹಾಂ ಸರ್, ಇವಾಗ ಟಿ ಪಿ ಕಟ್ಟಬೇಕು ಬೇರೆ ಸ್ಟೇಟ್ಗೆ ಹೋಯ್ತು ಅಂತಂದರೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಟಿ ಪಿನೇ ಕಟ್ಟಬೇಕಾಗಿರುತ್ತೆ.
ಹಾಂ,
ಡ್ರೈವರ್ಗೆ ಬ್ಯಾಟಾ ಕೊಡಬೇಕು, ಡೈಲಿ ಒಂದು ಸಾವಿರ ರೂಪಾಯಿ ಕೊಡಬೇಕು.
ಓಕೆ ಓಕೆ,
ಮತ್ತು ಇವಾಗ ಇಲ್ಲಿ ಪಾರ್ಕಿಂಗಲ್ಲಿ ನಿಲ್ಸಿದ್ದೀವಿ, ಇಲ್ಲಿ ಇನ್ನೂರು ರೂಪಾಯಿ ಪಾರ್ಕಿಂಗ್ ಕೊಡಬೇಕು ಎಲ್ಲ ಇದೆ.
ಹೌದು, ಎಲ್ಲ ಇನ್ಕ್ಲೂಡ್ ಮಾಡಿನೇ ಫಿಕ್ಸ್ ಮಾಡಿರ್ತಾರ.
ಹಾಂ ಆಯಿತಾ ಸರ್.
ಎಲ್ಲ ಫ್ರೀ ಆಗ್ಬಿಟ್ಟು ಎಲ್ಲ ಬಸ್ಗಳೆಲ್ಲ ತುಂಬ ಇಟ್ಬಿಟ್ಟಿರ್ತಾರೆ ಸರ್ ನಮ್ಮೆಲ್ಲ.
ಮತ್ತು ಇಲ್ಲಿ ಫ ಫಸ್ಟ್ ಫಸ್ಟ್ ಏಡ್ ಬಾಕ್ಸ್ ಇದೆ ಸರ್. ಅಲ್ಲಿಂದ ಬಂದು ನೋಡಿ ಇಲ್ಲಿ ಫೈರ್ದು.
ಓಕೆ, ಅದು ಇಲ್ಲಿದೆ ಫೈರ್ ಎಕ್ಸ್ಟಿಂಗ್ವಿಷರ್.
ಹಾಂ, ಇಲ್ಲಿ ಎರಡಿದೆ ಸರ್, ಫ್ರಂಟ್ ಒಂದಿದೆ ಮತ್ತು ಬ್ಯಾಕ್ ಒಂದಿದೆ ಸರ್.
ಹಾಂ, ಏನೇ ಇದಾದರೆ.
ಹಾಂ
ಹಾಂ, ಬೇಕಲ್ಲ ಸರ್. ಸರಿ, ಟೈರೆಲ್ಲ ಇಟ್ಟಾಯ್ತಿರ್ತವೆ ಘಾಟ್ ಸೆಕ್ಷನ್ಲಿ, ಎಮರ್ಜೆನ್ಸಿ ಬೇಕಲ್ಲ, ಅವೆಲ್ಲ ಇಟ್ಟಿರ್ತೀವಿ.
ಓಕೆ, ಹಾಂ, ಹೌದು.
ಪ್ರತಿಯೊಂದು ನಮ್ಮ ಪ್ರೈವೇಟ್ ಗಾಡಿಗಳಲ್ಲಿ ಪ್ರತಿ ಒಂದು ಐಟಮ್ನು ಇಟ್ಟಿರ್ತೀವಿ ಸರ್. ಗಾಡಿಗೆ ಏನೇನು ಬೇಕೆಲ್ಲ.
ಅಂದರೆ ಮತ್ತೆ ಲೈಟಿಂಗ್ಸ್ ಜಾಸ್ತಿ ಇರುತ್ತಲ್ವಾ, ಎಲ್ಲಾದರೂ ವೈರ್ ಶಾರ್ಟ್ ಸರ್ಕ್ಯೂಟ್ ಆದರೆ
ಹೌದು ಸರ್, ತುಂಬ
ಹಾಂ
ಬೇಕೇ ಆಗುತ್ತೆ.
ಅದು ಎಮರ್ಜೆನ್ಸಿ ಬೇಕೇ ಬೇಕಲ್ಲ ಸರ್.
ಹೌದು, ಈ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಕಮೆಂಟ್ ಮಾಡ್ತಿರ್ತಾರೆ, ಈ ಲೈಟಿಂಗ್ಸಿಗೆ ಜಾಸ್ತಿ ಬ್ಯಾಟ್ರಿ ಕನ್ಸ್ಯೂಮ್ ಆಗಲ್ವಾ ಅಂತ.
ಹಾಂ ಸರ್. ಹಾಂ ಸರ್, ಏನಿಲ್ಲ ಸರ್, ಏನಂದ್ರೆ ಇವಾಗ ಗಾಡಿ ಆಫ್ ಮಾಡಿಬಿಟ್ಟು ಲೈಟಿಂಗ್ಸ್ ಹಾಕ್ತು ಅಂತಂದ್ರೆ ಸರ್ ಅದು ಬ್ಯಾಟ್ರಿ ಚಾರ್ಜ್ ಚಾರ್ಜ್ ಡೌನ್
ಡ್ರೈ ಆಗಿಬಿಡುತ್ತೆ.
ಡೈನಮ್ ಇರುತ್ತೆ, ಡೈನಮಿಂದ ಬ್ಯಾಟ್ರಿ ಚಾರ್ಜ್ ಆಗುತ್ತೆ ಇರ್ತಾರೆ ಸರ್.
ಆಗುತ್ತೆ, ಆಯಿತಾ, ಡೈನಮ್ ಹೋಗುತ್ತೆ.
ಏನು ರನ್ನಿಂಗ್
ಹೌದು,
ರನ್ನಿಂಗಲ್ಲಿ ಇರ್ಬೇಕಾದ್ರೆ ಸರ್ ಅದು ಅದು ಏನೇ ಹಾಕಿದ್ರೆ ಏನಾಗಲ್ಲ, ಎಷ್ಟು ಹಾಕಿರೋದು ಓಡ್ತಾನೆ ಇರುತ್ತೆ, ಚಾರ್ಜ್ ಆಗ್ತಾನೆ ಇರುತ್ತೆ.
ಇತ್ತು ಅಂದರೆ ನೀವು ಆಲ್ಮೋಸ್ಟ್ ಎಷ್ಟು ಲೈಟಿಂಗ್ಸು, ಎಷ್ಟು ಸಾಂಗ್ಸ್ ಹಾಕಿ, ಎಷ್ಟೇ ಡ್ಯಾನ್ಸ್ ಮಾಡ್ಕೊಂಡು, ಎಷ್ಟೇ ಲೈಟಿಂಗ್ಸ್ ಹಾಕಿದ್ರು ಪ್ರಾಬ್ಲಮ್ ಇರಲ್ಲ ಸರ್. ಆಟೋಮೆಟಿಕ್ಕಾಗಿ ಚಾರ್ಜ್ ಆಗ್ತಾ ಇರುತ್ತೆ.
ಕೆಲವೊಂದು ಗಾಡಿಗೆ ಸಪ್ರೇಟ್ ಲೂಮಿನಿಯಸ್ಸೇ ಮಾಡಿರ್ತಾರಲ್ವಾ,
ಹೌದು ಸರ್, ಮಾಡಿರ್ತಾರೆ.
ಹಾಂ, ಇದಕ್ಕೂ ಇದೆ ಸರ್.
ನೀವು ಮಾಡಿದ್ದೀರಾ ಪ್ರತಿ ಲೈಟಿಗೆ ಸಿಸ್ಟಮಿಗೆ ಸೇರಿ ಅಷ್ಟೇ.
ಹಾಂ ಸರ್. ಹಾಂ, ಇದಕ್ಕೂ ಇದೆ ಸರ್.
ಅದು ಮಾಡಿದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಬ್ಯಾಟ್ರಿ ಭಾಳ ಲೈಫ್ ಬರಲ್ಲ.
ಅದು ಅದು ಚೆನ್ನಾಗಿರುತ್ತೆ ಸರ್. ಯಾಕೆ ಹಾಂ ಈ ಅಲ್ಲಿ ಬರೋಂಥ ಬ್ಯಾಟ್ರಿಗೆ ಸರ್ ಇಷ್ಟೊಂದು ಲೈಟ್ ಹಾಕಲ್ಲ, ಮಾಮೂಲಿ ಹೆಡ್ಲೈಟ್ ಏನಿದೆ, ಇಂಡಿಕೇಟರ್ ಏನಿದೆ ಅದನ್ನು ಮಾತ್ರ ಹಾಕೋಬೇಕಾಗಿರುತ್ತೆ. ಈಗ ನಂತರ ಯು ಪಿ ಎಸ್ ಹಾಕ್ಸ್ಕೊಂಡು ನಾವು ಎಕ್ಸ್ಟ್ರಾ ಲೈಟಿಂಗ್ಸು, ಎ ಸಿ ಇದಕ್ಕೆಲ್ಲ ಬೇಕಿರುತ್ತಲ್ಲ, ಅದಕ್ಕೆ ಎಕ್ಸ್ಟ್ರಾನೇ ಮಾಡಿಸ್ಕೊಂಡು ಹಾಕ್ಸ್ಕೊಂಡ್ರೆ.
Okay
ಕರ್ನಾಟಕದ ಜನತೆಗೆ ಕೇಳ್ಕೊಳ್ಳೋದು ಒಂದೇ, ಇನ್ನು ಮುಂದೆ ಯಾವ್ದಾದ್ರು ಬಾಡಿಗೆ ಇತ್ತು ಅಂತಂದರೆ ಅಲ್ಲಿ ನಾವು ಹೇಳಿದ್ವಲ್ಲ ವೆಬ್ಸೈಟ್ ಓಪನ್ ಮಾಡಿ ನಂಬರ್ ಹೇಳ್ತೀನಿ, ನಂಬರ್ ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡು ನಮ್ಮ ನಂಬರ್ಗೆ ಕಾಲ್ ಮಾಡಿ.
okay
ಮೈಸೂರಲ್ಲಿ ಎನಿ ಟೈಮ್ ಎನಿವೇರ್, ಮೈಸೂರು ಅಂತಲ್ಲ ಆಲ್ ಓವರ್ ಕರ್ನಾಟಕ ಅವೈಲೇಬಲ್ ಇದೆ. ಒಳ್ಳೆ ಕಸ್ಟಮರ್ ಸರ್ವಿಸ್ ಕೊಡ್ತೀವಿ. ಏನೇ ಇದ್ರೂ ಕಾಲ್ ಮಾಡಿ ಸರ್. ಬೇಕು ಅಂತಂದ್ರೆ ನೀವು ಕಸ್ಟಮರ್ ರೇಟಿಂಗ್ ನೋಡಬೇಕು ಅಂತಂದ್ರೆ ಹೋಗಿ ಕ್ರೋಮಲ್ಲಿ ಬೇಕಾದ್ರೆ ಓಪನ್ ಮಾಡ್ಕೊಂಡು ಕಸ್ಟಮರ್ ರೇಟಿಂಗ್ ನೋಡ್ಕೊಂಡು ಆಮೇಲೆ ಬೇಕಾದ್ರೆ ನೀವು ಗಾಡಿನ ಬುಕ್ ಮಾಡ್ಕೊಳ್ಳಿ. ಆನ್ಲೈನ್ ಬುಕಿಂಗ್ ಇದೆ.
okay okay, thank you so much. Thank you, thank you.
Okay sir, thank you. ಸರಿ sir.